ಎಲ್ಲ ನನ್ನ ಪತ್ರಿಕಾ ಪತ್ರಿಕಾ ಮಾಧ್ಯಮದವರಲ್ಲಿ ಮತ್ತು ಈ ಪತ್ರಿಕಾಗೋಷ್ಠಿ ನಡೆಸ ನಡೆಸಲು ಉದ್ದೇಶಿಸಿ ಬಂದಂಥ ಮಾನ್ಯರಲ್ಲಿ ವಂದನೆಗಳನ್ನು ಅರ್ಪಿಸುತ್ತಾ, ವಿಷಯ ಏನಂದರೆ, ಶ್ರೀಯುತ ಸೋಮನಗೌಡ ಗೌಡರಾದಂಥ ಜಂಬಲದಿನ್ನಿ ಗ್ರಾಮದ ಶ್ರೀಯುತರ ಆಸ್ತಿಯನ್ನು ಅಕ್ರಮವಾಗಿ ಮನೆ ಕಟ್ಟಿದೆ ಅಂತಂದು ಯಾರಪ್ಪ ಅಂದ್ರೆ ಶ್ರೀ ಅದೇ ಊರಿನ ಶ್ರೀ ಅಮೀನಪ್ಪ ತಳವಾರ್ ಮತ್ತು ಇನ್ನೊಬ್ಬರು ಮತ್ತೆ ರಾಮಣ್ಣ ತಳವಾರ್ ಅವರು ಆರೋಪ ಮಾಡಿದ್ದಾರೆ. ಇದನ್ನು ಅಕ್ರಮವಾಗಿ ಕಟ್ಟಿದ್ದಾರೆ, ಅದು ಸರ್ಕಾರಿ ಜಾಗದಲ್ಲಿ ಮತ್ತು ಸರ್ಕಾರಿ ದವಾಖಾನೆಗೋಸ್ಕರ ಅಂತಂದು. ಇದು ಅಕ್ರಮವಾಗಿ ಕಟ್ಟಿವಿ ಅನ್ನೋದಕ್ಕೆ ಅವರು ಯಾವುದೇ ಪುರಾವೆಗಳನ್ನು ನಿನ್ನೆ ಸಂದರ್ಶನದಲ್ಲಿ ತೋರಿಸಿಲ್ಲ. ಒಂದು ಅವರು ಒಂದು ಪ್ರೆಸ್ ಮೀಟಿಂಗ್ ಮಾಡಿದ್ರಲ್ಲಿ ನಮ್ಮ ಹತ್ರ ಅದು ಸರ್ಕಾರದ್ದೇ ಜಾಗ, ಬಟ್ ಅದನ್ನು ಈ ಮೂವತ್ತು ಒಂದು ಮೂವತ್ತ್ಮೂರು ವರ್ಷಗಳ ಹಿಂದೆಯೇ ದಿವಂಗತ ಶ್ರೀ ಸನ್ಮಾನ್ಯ ಶ್ರೀ ಎಸ್ ಆರ್ ಕಾಶಪ್ಪನವರು ಶ್ರೀ ಸಿದ್ದಮ್ಮ ಸೋಮನಗೌಡ ಗೌಡರ ಹೆಸರಿಗೆ ಹಕ್ಕುಪತ್ರ ಕೊಟ್ಟಿರ್ತಾರೆ. ಅದಕ್ಕೆ ಮೊದಲನೇದಾಗಿ ಇದೊಂದು ಪುರಾವೆ. ತಾವು ದಯವಿಟ್ಟು ಇದನ್ನು ಜೂಮ್ ಆಗಿ ತಗೋಬೇಕು. ಇದು ಒಂದನೇ ಪುರಾವೆ. ಇನ್ನು ಉಳಿದಂಥ ನಾವು ಅದು ಪ್ರತಿ ವರ್ಷ ಅಂತ ಟ್ಯಾಕ್ಸ್ ಕಟ್ಟಿರ್ತೀವಿ, ಅದಕ್ಕೆ ನಳದ ಬಾಕಿ ಮತ್ತು ಗರ್ಪಟ್ಟಿ ಸಹಿತ ಇದೆ. ಮತ್ತು ಇನ್ನೂ ಹೇಳ್ಬೇಕಂದ್ರೆ ಅದು ಪರಭಾರೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ಒಬ್ಬರಿಂದ ಒಬ್ಬರಿಗೆ ಏನಾಗಿದೆ ಅಂದರೆ ರಿಯಾಲಿಟಿ ಹೇಳ್ತಾ ಇದ್ದೀವಿ. ಸಿದ್ದಮ್ಮ ಅವರು ಬಾಲ್ಯ ವಿವಾಹ ಆಗಿತ್ತು ಅವಾಗ ಹತ್ತೊಂಬತ್ತು ನೂರ ತೊಂಬತ್ತು ಹಿಂದಿರಲಿಲ್ಲ, ಬಿಫೋರು. ಅವರಿಗೆ ಹಂಗಾಗಿ ಆದ ಕಾರಣಕ್ಕೆ ಏನಾಗಿತ್ತು, ದಿವಂಗತ ನಮ್ಮ ಎಸ್ ಆರ್ ಕಾಶಪ್ಪನವ್ರ ಸಾಹೇಬರು ಗಂಡ ತೀರ್ಕೊಂಡ್ಬಿಡ್ತಾರೆ. ತೀರ್ಕೊಂಡಿದ್ದ ಕಾರಣಕ್ಕೆ ಇವರು ಒಂದು ಉಪಜೀವನಕ್ಕೆ ಇರಲಿ, ಅವಾಗ ಸೋಮನಗೌಡರು ಅವರು ಒಂದೇ ಕಾಲಾವಧಿಯಲ್ಲಿ ರಾಜಕೀಯ ಮಾಡಿದಂಥ ವ್ಯಕ್ತಿಗಳು, ಅವರ ಉಪಜೀವನಕ್ಕೆ ಇರಲಿ ಅಂತಂದು ಸಿದ್ದಮ್ಮರ ಹೆಸರಲ್ಲೇ ಒಂದು ಹಕ್ಕುಪತ್ರ ನೀಡಿದ್ದಾರೆ. ಅದಕ್ಕೆ ತಹಸೀಲ್ದಾರ್ ಅಂತ ಕೊಟ್ಟಿರೋಂಥ ಹಕ್ಕುಪತ್ರನೇ ಇದು. ಅದು ಏನಾಗುತ್ತೆ, ಸಿದ್ದಮ್ಮ ಅವರು ಒಳ್ಳೆ ಮರು ಮದುವೆಯಾಗಿ ಹೋದ ಕೂಡಲೇ ಅವರು ತೀರ್ಕೊತಾರೆ. ತೀರ್ಕೊಂಡಂಗಾದ್ಮೇಲೆ ಸಿದ್ದಮ್ಮ ತೀರ್ಕೊಂಡ್ರಿಂದ ಮಕ್ಕಳು ಸಣ್ಣ ಇರೋ ಕಾರಣಕ್ಕೂ ಅವ್ರ ತಾಯಿ ಹೆಸರಲ್ಲಿ ಆ ಹಕ್ಕು ಇದನ್ನು ಸೋಮನಗೌಡರು ವರ್ಗಾವಣೆ ಮಾಡಿಸಿದ್ದಾರೆ. ಆ ಅಮ್ಮನ ಹೆಸರು ಏನು ನಿಮ್ಮ ದೊಡ್ಡಮ್ಮ ಮದುವೆ ಆದಮೇಲೆ ಏನು ಮದುವೆ ಆದಮೇಲೆ ಹಕ್ಕು ಕಳ್ಕೊಂಡ್ರೆ, ಈಗ ತೀರ್ಕೊಂಡಿದ್ದ ಕಾರಣದಿಂದನ ಸಿದ್ದಮ್ಮ ತೀರ್ಕೊಂಡ ಕಾರಣದಿಂದ ಅವ್ರ ತಾಯಿಯವ್ರಿಗೆ ಹೋಗಿದೆ.
ದೊಡ್ಡಮ್ಮ. ಮದುವೆ ಆದಮೇಲೆ ಮದುವೆ ಮದುವೆ ಆದಮೇಲೆ ಹಕ್ಕು ಕಳ್ಕೊಂತಾಳೆ ಆಕಿ ಇನ್ಮೇಲೆ. ಇಲ್ಲ ಇಲ್ಲ, ಸಿದ್ದಮ್ಮ ತೀರ್ಕೊಂತಾಳೆ. ಮದುವೆ ಆಗಿ ಬೇರೆ ಮನೆಗೆ ಹೋದ್ರೆ ತಾಯಿ ಹೆಸರು ಬಿಟ್ಟಾಳ.
ಮದುವೆ ಓಹೋ ಸಾರಿ ಹಾಂ ಮದುವೆಯಾಗಿ ಹಕ್ಕು ಕಳ್ಕೊಂಡಿದ್ದ ಕಾರಣದಿಂದ ಅವ್ರೇನು ಮಾಡಿದ್ರೆ ಅವ್ರ ಅವರ ಹೆಸರಲ್ಲಿ ಹಕ್ಕು ಬಿಟ್ಕೊಟ್ಟಿದ್ದಾರೆ.
ಅಂದ್ರೆ ಬೇರೆ ಮದುವೆ ಆದ್ರೆ ಹಕ್ಕು ಕಳ್ಕೊಂಬಿಡ್ತಾಳೆ ಆಕಿ. ಬಿಟ್ಕೊಟ್ರು.
ಆ ಹಕ್ಕನ್ನು ಏನಾಗಿದೆ, ದೊಡ್ಡಮ್ಮ ಅವರು ಮುಂದೆ ತೀರ್ಕೊಂಡಿಂದ ಅವ್ರ ಗಂಡನಿಗೆ ಪರವ ಇದಾಗಿದೆ, ಅವರಲ್ಲಿ ಅವ್ರಿಗೆ ಹಕ್ಕು ಬಂದಿದೆ ಆ ದೊಡ್ಡಮ್ಮ ತೀರ್ಕೊಂಡಿಂದ. ಈಗ ಯಥಾ ಪ್ರಕಾರ ಏನಾಗಿದೆ, ಸಿದ್ದಮ್ಮನ ಮಗನಿಗೇನೆ ಸ್ವತಃ ಬಿಟ್ಟುಕೊಟ್ಟಿದ್ದಾರೆ. ಇದೇನು ಯಾರಿಗೂ ಬೇರೆಯವ್ರಿಗೆ ಆಸ್ತಿನ ಮಾರಿದಿಲ್ಲ, ಏನು ವರ್ಗಾವಣೆ ಮಾಡಿದ್ದಲ್ಲ, ಅವರ ವಂಶಾವಳಿಯಲ್ಲಿನ ಆ ಹಕ್ಕನ್ನು ಏನೈತಲ್ಲ ಅವ್ರ ಮೊಮ್ಮಗಳನ್ನೇ ಬಿಟ್ಕೊಟ್ಟಿದ್ದಾರೆ. ಸ್ವತಃ ಅಮರೇಗೌಡ ಗೌಡರು ಸಿರಗುಂಪೆ ಅನ್ನೋರು ಏನಿರೋದು ಸ್ವತಃ ಸಿದ್ದಮ್ಮನ ಮಗನೇ ಅವನು. ಮತ್ತು ಅವರು ಏನು ಮಾಡಿದ್ದಾರೆ, ಅಲ್ಲಿ ಅಕ್ರಮವಾಗಿ ಮನೆ ಕಟ್ತಾ ಇದ್ದಾರೆ ಅನ್ನೋದಕ್ಕೆ ಅವ್ರ ಕಡೆ ಯಾವುದೇ ಆದಂಥ ಪುರಾವೆಗಳಿಲ್ಲ. ಅಮೀನಪ್ಪ ತಳವಾರಾಗಿರ್ಬೋದು ಮತ್ತು ರಾಮಣ್ಣ ತಳವಾರಾಗಿರ್ಬೋದು ಅವ್ರ ಕಡೆ. ನಮ್ಮ ಹತ್ರ ಫಸ್ಟ್ ನಾವು ಇಪ್ಪತ್ತು ಈಗ ಅವ್ರೇನು ಇನ್ನೊಂದು ಹೇಳಿಕೆ ಕೊಟ್ಟಿದ್ದಾರೆ, ಇವರು ಅಧಿಕಾರಾವಧಿಯಲ್ಲಿ ಮಂಡಳ ಪಂಚಾಯತಿ ಸದಸ್ಯರಾಗಿದ್ದರು ಸೋಮನಗೌಡರು, ಅವ್ರ ಕಾಲಾವಧಿ ಹತ್ತೊಂಬತ್ತು ನೂರ ಎಂಬತ್ತೈದರಾಗ ಅಲ್ಲೇ ಮುಗಿದಿದೆ. ಇದನ್ನು ಕೊಟ್ಟಿರೋ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ. ಗ್ರಾಮ ಪಂಚಾಯತಿಗಳು ನಿರ್ಮಾಣ ಆಗಿದ್ದು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ. ಅಧಿಕಾರ ದುರ್ಬಳಕೆ ಮಾಡ್ಕೋಬೇಕಾದ್ರೆ ಅವಾಗ ಮಂಡಳ ಪಂಚಾಯತಿ ಇತ್ತು, ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗಿದೆ. ಅಧಿಕಾರ ದುರ್ಬಳಕೆ ಅವ್ರು ಹೇಗೆ ಮಾಡ್ಕೊಂತಾರೆ? ಅದನ್ನು ಕೂಲಂಕಷವಾಗಿ ತಾವು ಸ್ವಲ್ಪ ಇದನ್ನು ಇದು ಮಾಡಬೇಕು. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, ಅಲ್ಲಿ ಸರ್ಕಾರಿ ಸ ದವಾಖಾನೆ ಕಟ್ಟೋದಕ್ಕೆ ಅದು ಆರ್ಡ್ರ್ ಆಗೈತೆ, ಆ ಥರ ಈ ಥರ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಆದಂಥ ಯಾವುದಾದ್ರು ಒಂದು ಠರಾವು ನಕಲು ಇಲ್ಲ ಯಾವುದಾದ್ರೂ ಸರ್ಕಾರದಿಂದ ಇದಕ್ಕೆ ಈ ಜಾಗಕ್ಕೆ ಸರ್ಕಾರ ದವಾಖಾನೆ ಕಟ್ಟೋದಕ್ಕೆ ಅನುಮೋದನೆ ಆಗದಂಥ ಯಾವುದಾದ್ರೂ ಕಾಪಿ ಇದ್ರಂದ್ರೆ ಅವ್ರು ತಂದು ತೋರಿಸ್ಲಿ, ಇಲ್ಲ ಸರ್ಕಾರ ಪೊಲೀಸರಿಗೆ ಮುಟ್ಟಿಸ್ಲಿ ಅವರು, ನಾವು ಅದಕ್ಕೆ ಸಮ್ಮತಿಸ್ತೀವಿ. ಅವರಲ್ಲಿ ಯಾವ ಥರ ದಾಖಲೆಗಳೂ ಇಲ್ಲ, ಯಾವುದೇ ಠರಾವುಗಳೂ ಆಗಿಲ್ಲ. ಯಾಕಂದ್ರೆ ಆಲ್ರೆಡಿ ಅದು ಇದು ಒಂದೇ ಹಕ್ಕುಪತ್ರಕ್ಕೆ ಯಾಕೆ ಅವ್ರು ಇಷ್ಟು ಇದು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಲ್ಲ ನಮಗೆ. ಯಾಕಂದ್ರೆ ಹತ್ತು ಹಕ್ಕುಪತ್ರ ಕೊಟ್ಟಿದ್ದಾರೆ ತಹಸೀಲ್ದಾರ್ ಸಾಹೇಬರು, ಹತ್ತು ಹಕ್ಕುಪತ್ರ ಕೊಟ್ಟಿದ್ದಾರೆ ಅಲ್ಲಿ. ಈಗ ಆಲ್ರೆಡಿ ಅಲ್ಲಿ ಮೂರು ಮನೆಗಳು ಇನ್ನೂ ಆದ್ರೂ ಕಟ್ಟಿದ್ದು ಹಂಗೆ ಪೆಂಡಿಂಗೇ ಉಳಿದಾವೆ. ಇವ್ರದ್ದಾದ್ರೂ ಈಗ ಇಪ್ಪತ್ತ್ಮೂರು ವರ್ಷಗಳಿಂದ ಲಿಂಟಲ್ ಲೆವೆಲ್ ಆಗಿದ್ದ ಮನೆ ಇದು ಕಿತ್ತದು, ಲಿಂಟಲ್ ಲೆವೆಲ್ ಆಗಿದ್ದ ಮನೆಯನ್ನು ಕೆಡವಿ ಈಗ ಪುನಃ ಪುನಃ ನಿರ್ಮಾಣ ಮಾಡ್ಬೇಕಾದ್ರೆ ಅವಾಗಾದ್ರೂ ಸಹಿತ ಇವ್ರು ಏನು ಮಾಡಿದ್ದಾರೆ, ಕಟ್ಟಡ ಪರ್ಮಿಷನ್ಗೆ ಒಂದು ಇದನ್ನು ತೊಗೊಂಡಿದ್ದಾರೆ, ಅರ್ಜಿ ಹಾಕಿ ತೊಗೊಂಡಿದ್ದಾರೆ. ಕಟ್ಟಡ ಪರ್ಮಿಷನ್ ಸಹಿತ ಇದೆ ನಮ್ಮ ಕಡೆ. ಅವ್ರ ಕಡೆ ಈ ಒಂದು ವರ್ಷದ ಹಿಂದೆ ಕಟ್ಟಡ ಪರ್ಮಿಷನ್ಗೆ ಇದನ್ನು ಮಾಡಿ ಕಟ್ಟಡ ಪರ್ಮಿಷನ್ ತೊಗೊಂಡಿದ್ದಾರೆ.
ಅದಕ್ಕೆ ಸಹಿತ ಟ್ಯಾಕ್ಸ್ ಕಟ್ಟಿದ್ದಾರೆ ಅವರು, ಏನೋ ಆನ್ಲೈನ್ ಟ್ಯಾಕ್ಸ್ ಕಟ್ಟಿದ್ದಾರೆ, ಅದ್ರದ್ದು ಒಂದು ರಿಸಿಪ್ಟ್ ಇದೆ, ತೋರಿಸ್ತೇನೆ. ಯಾಕಂದ್ರೆ ಆನ್ಲೈನ್ ಟ್ಯಾಕ್ಸ್ ಕಟ್ಟಿದ್ದಾರೆ ಅದಕ್ಕೆ ಏನು ಅದ್ರದ್ದು ಕೂಡ ಎಲ್ಲ ಇದೆ. ಅದು ಯಾವುದೇ ದಾಖಲಾತಿಗಳು ಇಲ್ಲದೆ ಅಲ್ಲಿ ಅಕ್ರಮವಾಗಿ ನಾವು ಕಣ್ಣು ಮುಚ್ಕೊಂಡು ಕಟ್ಟಕ್ಕಾಯ್ತಿಲ್ಲ ಅವ್ರು. ಯಾಕಂದ್ರೆ ರಾತ್ರೋರಾತ್ರಿ ಕಟ್ಟಕ್ಕಾಯ್ತಿಲ್ಲ, ಒಂದು ವರ್ಷಗಳಿಂದ ಆಯ್ತು ಅದು ಸತತವಾಗಿ ನಡೆದು. ಈಗ ಇನ್ನೂ ಒಂಬತ್ತು ಮನೆಗಳು ಅದಾವ ಅಲ್ಲಿ. ಇವ್ರು ಒಂದೇ ಮನೆಗೆ ಯಾಕೆ ಅದು ಅದು ವೈಯಕ್ತಿಕವಾಗಿ ಅನಿಸ್ತಾ ಇದೆ ನಮ್ಗೆ. ಯಾಕಂದ್ರೆ ಸೋಮನಗೌಡರು ಮನಿ ಒಂದೇ ಮನಿ ಇದು ವೈಯಕ್ತಿಕವಾಗಿ ಅನಿಸ್ತಾ ಇದೆ ನಮ್ಗೆ.
ಬಂದನ್ನು ಕೇಳಿಲ್ಲ,
ಯಾಕಂದ್ರೆ ಇದು ದುರುದ್ದೇಶಪೂರ್ವಕವಾಗಿದೆ ಅವ್ರು ಮಾಡ್ತಾ ಇರೋದು.
ಬಂದನ್ನು ಕೇಳಿಲ್ಲ ಅವ್ರನ್ನ. ಅವ್ರನ್ನ ಬಂದು
ಯಾಕಂದ್ರೆ ತಮ್ಮಲ್ಲಿ ಏನಾದರೂ ಪುರಾವೆಗಳಿದ್ರೆ, ದಾಖಲೆಗಳಿದ್ರೆ ಅವ್ರು ಪ್ರೊಡ್ಯೂಸ್ ಮಾಡಿ ಅವರು. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಅವರು ಹೈಕೋರ್ಟಿಗೆ ಪಿಟಿಷನ್ ಸಲ್ಲಿಸಿದ್ದಾರೆ. ಯಾವಾಗಂದ್ರೆ ಅವರು ಪಿಟಿಷನ್ ಸಲ್ಲಿಸಿದ್ದು ಅದಕ್ಕೆ ಡೇಟ್ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೈಕೋರ್ಟಿಗೆ ಹೋಗಿ ಪಿಟಿಷನ್ ಸಲ್ಲಿಸಿದ್ದಾರೆ. ಆ ಹೈಕೋರ್ಟ್ ಸಹಿತ ಹೈಕೋರ್ಟ್ ಜಡ್ಜ್ಮೆಂಟ್ ಏನಾಗಿದೆ, ಡಿಸ್ಪೋಸಲ್ ಆಗೈತೆ ಅವರು. ಅದು ಏನಿದೆ ಅಲ್ಲ ಆಸ್ತಿ ಅವ್ರದ್ದೇ ಅದು. ಅದನ್ನು ಜಿಲ್ಲಾ ಪಂಚಾಯತಿ ಸಿ ಒ ಮತ್ತು ತಾಲೂಕ್ ಪಂಚಾಯತಿ ಯು ಒ ಸರು ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅದೇನೈತಿ ಕೂಲಂಕುಷವಾಗಿ ನಿರ್ಣಯ ಮಾಡಿ ನಮಗೆ ಇಷ್ಟು ದಿನದಲ್ಲಿ ಒಂದು ಏನಾದರೂ ಮಾಹಿತಿ ಕೊಡಿ ಅಂತ ಕೇಳಿದ್ರು ಅವರು. ಯಾಕಂದ್ರೆ ಇದ್ದಿರೋದ ಮಾಹಿತಿನ ಕೊಡ್ಬೇಕು ಅವರು. ಯಾಕಂದ್ರೆ ಅವರಾಗೆ ಕೊಟ್ಟಿರೋಂಥದ್ದಕ್ಕೆಲ್ಲ, ಯಾಕಂದ್ರೆ ಉತ್ತಾರ ಕೊಟ್ಟಿದ್ರೆ ಅದು ಕಂಪ್ಯೂಟರ್ ಉತ್ತಾರ ಅದ್ರದ್ದು ಕೂಡ ಎಲ್ಲ ಇದೆ. ಅದು ಯಾವುದೇ ದಾಖಲಾತಿಗಳು ಇಲ್ಲದೆ ಅಲ್ಲಿ ಅಕ್ರಮವಾಗಿ ನಾವು ಕಣ್ಣು ಮುಚ್ಕೊಂಡು ಕಟ್ಟಕ್ಕಾಯ್ತಿಲ್ಲ ಅವರು. ಯಾಕಂದ್ರೆ ರಾತ್ರೋರಾತ್ರಿ ಕಟ್ಟಕ್ಕಾಯ್ತಿಲ್ಲ, ಒಂದು ವರ್ಷಗಳಿಂದ ಆಯ್ತು ಅದು ಸತತವಾಗಿ ನಡೆದು. ಈಗ ಇನ್ನೂ ಒಂಬತ್ತು ಮನೆಗಳು ಅದಾವ ಅಲ್ಲಿ. ಇವ್ರು ಒಂದೇ ಮನೆಗೆ ಯಾಕದು ಅದು ವೈಯಕ್ತಿಕವಾಗಿ ಅನಿಸ್ತಾ ಇದೆ ನಮ್ಗೆ. ಯಾಕಂದ್ರೆ ಸೋಮನಗೌಡರು ಮನಿ ಒಂದೇ ಮನಿ ಇದು ವೈಯಕ್ತಿಕವಾಗಿ ಅನಿಸ್ತಾ ಇದೆ ನಮ್ಗೆ.
ಕೇಳಿಲ್ಲ,
ಯಾಕಂದ್ರೆ ಇದು ದುರುದ್ದೇಶಪೂರ್ವಕವಾಗಿದೆ ಅವ್ರು ಮಾಡ್ತಾ ಇರೋದು.
ಕೇಳಿಲ್ಲ ಅವ್ರನ್ನ ಅವ್ರನ್ನ ಬಂದು
ಯಾಕಂದ್ರೆ ತಮ್ಮಲ್ಲಿ ಏನಾದರೂ ಪುರಾವೆಗಳಿದ್ರೆ, ದಾಖಲೆಗಳಿದ್ರೆ ಅವ್ರು ಪ್ರೊಡ್ಯೂಸ್ ಮಾಡಿ ಅವರು ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಅವರು ಹೈಕೋರ್ಟಿಗೆ ಪಿಟಿಷನ್ ಸಲ್ಲಿಸಿದ್ದಾರೆ. ಯಾವಾಗಂದ್ರೆ ಅವರು ಪಿಟಿಷನ್ ಸಲ್ಲಿಸಿದ್ದು ಅದಕ್ಕೆ ಡೇಟ್ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೈಕೋರ್ಟಿಗೆ ಹೋಗಿ ಪಿಟಿಷನ್ ಸಲ್ಲಿಸಿದ್ದಾರೆ. ಆ ಹೈಕೋರ್ಟ್ ಸಹಿತ ಹೈಕೋರ್ಟ್ ಜಡ್ಜ್ಮೆಂಟ್ ಏನಾಗಿದೆ, ಡಿಸ್ಪೋಸಲ್ ಆಗೈತೆ ಅವರು. ಅದು ಏನಿದೆ ಅಲ್ಲ ಆಸ್ತಿ ಅವ್ರದ್ದೇ ಅದು. ಅದನ್ನ ಜಿಲ್ಲಾ ಪಂಚಾಯತಿ ಸಿ ಒ ಮತ್ತು ತಾಲೂಕ್ ಪಂಚಾಯತಿ ಯು ಒ ಸರ್ ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅದೇನೈತಿ ಕೂಲಂಕುಷವಾಗಿ ನಿರ್ಣಯ ಮಾಡಿ ನಮಗೆ ಇಷ್ಟು ದಿನದಲ್ಲಿ ಒಂದು ಏನಾದರೂ ಮಾಹಿತಿ ಕೊಡಿ ಅಂತ ಕೇಳಿದ್ರು ಅವರು. ಯಾಕಂದ್ರೆ ಇದ್ದಿರೋದ ಮಾಹಿತಿನ ಕೊಡ್ಬೇಕು ಅವರು. ಯಾಕಂದ್ರೆ ಅವರಾಗೆ ಕೊಟ್ಟಿರೋಂಥದ್ದಕ್ಕೆಲ್ಲ, ಯಾಕಂದ್ರೆ ಉತ್ತಾರ ಕೊಟ್ಟಿದ್ರೆ ಅದು ಕಂಪ್ಯೂಟರ್ ಉತ್ತಾರ ಇದೆ, ಅದಕ್ಕೆ ನಮ್ಮ ಹತ್ರ ಏನು ಯಾವುದೇ ದಾಖಲೆಗಳು ನಾವು ಏನು ಇಲ್ಲಿ ಸುಳ್ಳು ಬಂದು ತೋರಿಸ್ತಾ ಇಲ್ಲ, ಎಲ್ಲ ಎಲ್ಲದು ಒರಿಜಿನಲ್ ಇದಾವೆ. ಕಂಪ್ಯೂಟರ್ ಉತ್ತಾರ ಇದೆ, ಕಟ್ಟಡ ಪರ್ಮಿಷನ್ ಕಟ್ಟಡ ಪರ್ಮಿಷನ್ ಕೊಟ್ಟಿದ್ದಿದೆ, ಟ್ಯಾಕ್ಸ್ ಕಟ್ಟಿದ್ದಿದ್ದಾವ, ನಮ್ಮ ಕಡೆ ಯಾವ ಎಲ್ಲ ರಸೀದಿಗಳಿದಾವೆ, ನೀರಿನ ಬಿಲ್ ಕಟ್ಟಿದ್ದಾಯ್ತು. ನಾವಿಲ್ಲಿ ಬಂದು ಯಾವುದೂ ಫೇಕನ್ನು ಮಾಡ್ತಾ ಇಲ್ಲ. ಯಾಕಂದ್ರೆ ಇದನ್ನ ಗಮನಕ್ಕೆ ತಗೋಬೇಕು ಸರ್ಕಾರ. ಯಾಕಂದ್ರೆ ಅವರು ವಯಸ್ಸಾದವ್ರು, ಎಪ್ಪತ್ತೈದು ವರ್ಷಗಳ ಹೆಚ್ಚಿಗೆ ಆದಂಥವ್ರಿಗೆ ಅವ್ರ ಮನೆಯಲ್ಲಿ ಸಹಿತ ಇಬ್ಬರು ಪೊಲೀಸ್ ಪೇದೆಗಳಿದ್ದಾರೆ. ಆದಾಗ ಅವ್ರು ಯಾವುದೇ ಕಾನೂನನ್ನು ದುರುಪಯೋಗ ಪಡಿಸೋಣಕತ್ತಿಲ್ಲ. ನಾವು ಹೇಳೋದೇನಂದ್ರೆ ಮಾಧ್ಯಮದವ್ರ ಮುಂದೆ ರಿಕ್ವೆಸ್ಟ್, ಅವ್ರು ಇದೇ ಕಾರಣದಿಂದ ಅವ್ರಿಗೆ ಒಂದು ಸ್ವಲ್ಪ ಟೆನ್ಷನ್ ಆಗಿ ಬಿ ಪಿ ಹೆಚ್ಚಾಗಿ ಈಗ ಹದಿನೈದು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಇದ್ದು ಬಂದಾರೆ. ಇದೇ ಎಂಟು ದಿನ ಆಯ್ತು ಇವಾಗ ಬಂದವರು, ಎಂಟು ದಿನ ಆಯ್ತು. ಇದಕ್ಕೆ ಅವ್ರಿಗೆ ಮುಂದೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಆರೋಗ್ಯದಲ್ಲಿ ಅವ್ರ ಜೀವಕ್ಕೆ ಏನಾದ್ರು ಅಮೀನಪ್ಪ ಮತ್ತು ಏನು ರಾಮಣ್ಣ ತಳವರು ಅವರೇ ನೇರ ಹೊರಗೆ ಹಾಕಾರ.
ಹೆಚ್ಚು ಕಮ್ಮಿ ಆದ್ರೆ ಅವರ ಅವರ
ಅವ್ರು ಅವ್ರು ಸ್ವತಃ ತಮ್ಮ ಆಸ್ತಿ ಏನಾರ ಇದ್ದಿತ್ತಂದ್ರೆ ಅವ್ರು ಹೋರಾಟ ಮಾಡಲಿ, ಕಾನೂನು ಮುಖಾಂತರ ಏನೈತೆ ಅದನ್ನ ಹೋರಾಟ ಮಾಡಿ ತಗೊಳ್ಳಿ. ನಾವೇನು ಅದಕ್ಕೇನು ಅಪೋಸಿಷನ್ ಮಾಡ್ತಾ ಇಲ್ಲ, ಬೇಡ ಅಂತಿಲ್ಲ. ಮತ್ತೆ ಇನ್ನೂ ಒಂದು ಹೇಳಿಕೆ ಕೊಡ್ಬೇಕಂದ್ರೆ ನಾನು ಸ್ವತಃ ನಮ್ಮ ಏನು ತರ ತೆಗೆದೊತ್ನಾಗ ಅವ್ರು ಸೋಮನಗೌಡರು ಅವಾಗೇನೋ ಹೋಗಿ ಅವರು ಒಂದು ಶಾಸಕರ ಮುಂದೆ ನಮ್ಮ ಸನ್ಮಾನ್ಯ ಶ್ರೀ ಕಾಶಪ್ಪನವ್ರ ಸಾಹೇಬ್ರ ಮುಂದೆ ಕಿವಿಗೆ ಮುಟ್ಟಿಸಿದ್ದಾರೆ. ಅದೇನೈತಪ್ಪ ನಾ ಕರಿಸಿ ಬಗೆಹರಿಸ್ತೀನಿ ಅಂತಂದು ಸಾಹೇಬ್ರು ಹೇಳಿದ್ರು. ಆದ್ರೆ ಅವರು ಅಮೀನಪ್ಪ ಮತ್ತು ರಾಮನ್ ಇಬ್ರು ಬರಲಿಲ್ಲ. ಬಟ್ ನಾನೇ ಸ್ವತಃ ಖುದ್ದಾಗಿ ಹೋಗಿದ್ದೀನಿ ನಮ್ಮ ಸಾಹೇಬ್ರ ಅಂತ ಹತ್ರ ಕರ್ಕೊಂಡು ಸಾಮಗೌಡರು ಸಾಮಗೌಡರು ಅದೇನದು ನಿಮ್ಮ ದಾಖಲೆಗಳು ಕೊಡ್ರಿ ನೋಡಮ್ರಿ ಅಂತಂದು ಯುವ ಸರ್ನ ಮತ್ತು ಪಿ ಡಿ ಅವ್ರನ್ನ ಕರೆಸಿ ನಮ್ಮ ಸಾಹೇಬ್ರೆ ಸ್ವತಃ ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಅದೇನಿಲ್ಲಪ್ಪ ಎಲ್ಲ ಕರೆಕ್ಟ್ ಇದೆ, ನಿಮ್ದೇನು ಕಟ್ಟಡ ಮಾಡಿಕೊಡ್ರಿ ಅಂತಂದು ಸಮ್ಮತಿಸಿದ್ದಾರೆ. ನಮ್ಮ ಶಾಸಕರ ಕಿವಿಗೆ ಮುಟ್ಟೆ ನಾವು ಮುಂದೆ ಅದನ್ನ ಕಟ್ಟಡ ಪರ್ಮಿಷನ್ ಕಟ್ಟಡ ಶುರು ಮಾಡಿದ್ವಿ. ನಾವೇನು ಹಂಗೆ ಮಾಡಿಲ್ಲ. ನಮ್ಮ ಶಾಸಕರು ಮತ್ತೆ ಹೈಕೋರ್ಟ್ಗೆ ಫೀಲ್ ಮಾಡಿಂದಂದ್ರೆ ನಾವು ಹೋಗಿ ಮತ್ತೆ ಭೇಟಿ ಆದ್ವಿ. ಸಾಹೇಬ್ರ ಈ ಥರ ರೀ ನಿಮ್ಮನ್ನು ಮೀರಿ ಸಹಿತ ಹೋಗಿ ಅವರು ಹೈಕೋರ್ಟ್ಗೆ ಪಿಟಿಷನ್ ಹಾಕಿದ್ದಾರೆ. ಅವ್ರು ಎಲ್ಲಿಗೆ ಹೋಗ್ತಾರೆ ಹೋಗ್ಲಿ ಹೋಗಪ್ಪ, ನಾ ಕೊಟ್ಟು ನಮ್ಮ ತಂದೆಯವ್ರು ಕೊಟ್ಟಿರೋಂಥದ್ದು ಒಂದು ನಿಮ್ಮ ಕಡೆ ಹಕ್ಕುಪತ್ರ ಐತಿ, ಅದಕ್ಕೆ ಬೇಕಾದಂಥ ಎಲ್ಲ ಉತ್ತಾರಗಳದಾವ, ಟ್ಯಾಕ್ಸ್ ಕಟ್ಟಿರೋಂಥ ಪುರಾವೆಗಳದಾವ, ನೀವು ಯಾಕೆ ಇದು ಮಾಡ್ತೀರಿ, ನಾನಿರೋವರೆಗೆ ನೀವು ಯಾವತ್ತೂ ಭಯಪಡಬಾರ್ದು ಅಂತ ಹೇಳಿದ್ದಾರೆ ನಮ್ಮ ಸಾಹೇಬ್ರು. ಆದ ಕಾರಣ ನಾವೇನು ಹೇಳ್ತೀವಿ, ನಿಮ್ಮ ವೈಯಕ್ತಿಕ ಏನಾದರೂ ಇದ್ದರೆ ಊರಲ್ಲಿ ಇದು ಮಾಡ್ರಿ ದಯವಿಟ್ಟು. ಯಾಕಂದ್ರೆ ಈಗ ಅವರೊಬ್ರು ನೌಕರಿ ಮಾಡ್ತಾ ಇದ್ದಾರೆ, ಅವ್ರ ಮಗಳು ಅವ್ರಿಗೆ ಗಂಡು ಮಕ್ಕಳಿಲ್ಲ, ಇರೋದೇ ಎಲ್ಲರೂ ಹೆಣ್ಮಕ್ಳು, ಅವ್ರವ್ರೆಲ್ಲ ಅವ್ರನ್ನ ಅವ್ರ ಮನೆಗೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಯಾರೂ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರನ್ನ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿಸ್ತಾ ಇದ್ದಾರೆ ನೀವು. ಮತ್ತು ಇನ್ನೊಂದು, ದಯವಿಟ್ಟು ಅದು ಈ ಜಾತಿ ನಿಂದನೆ ಪಾತಿ ನಿಂದನೆ ಇದ್ರಲ್ಲಿ ಬರೋದೇ ಇಲ್ಲ ನಿಮ್ಮ ವೈಯಕ್ತಿಕವಾಗಿ. ಯಾಕಂದ್ರೆ ನಾವು ಯಾರು ಎಲ್ಲರೂ ಸಮಾನರು ಇಲ್ಲಿ ಈ ಜಗತ್ತಿನಲ್ಲಿ ಏನಂದ್ರೆ ಎಲ್ಲರೂ ಸಮಾನರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದ್ದಾರೆ, ಎಲ್ಲರಿಗೂ ಹೋರಾಟ ಮಾಡಂತ ಕೊಟ್ಟದನ, ಏನು ಮಾತಾಡಂತ ಕೊಟ್ಟಿದ್ದಾನ, ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾನೆ ಎಲ್ಲರಿಗೂ. ಇಲ್ಲಿ ಇಲ್ಲಿ ಯಾರು ಮೇಲು ಕೀಳು ಅನ್ನೋ ಭಾವನೆ ಇಲ್ಲ ಅವರಲ್ಲಿ, ಯಾರು ಯಾವುದೇ ಇಲ್ಲ. ಅಮೀನಪ್ಪರದು ಮತ್ತು ಏನಾದ್ರು ಸೌಂಡ್ ಕೊಟ್ಟಿದ್ರೆ ಅವರು ಊರಲ್ಲಿ ತಮ್ಮ ವೈಯಕ್ತಿಕವಾಗಿ ವಿಚಾರ ಮಾಡಬೇಕು. ಈಗ ಅದು ಸರ್ಕಾರದ ಅಂತಂದು ಹೇಳ್ತಾ ಇದಾರಲ್ಲ, ಅದಕ್ಕೆ ಏನಾದ್ರು ಪುರಾವೆಗಳಿದ್ರೆ ತಂದು ತೋರಿಸಿದ್ರೆ ಅದಕ್ಕೆ ಮುಂದಾದ ಸರ್ಕಾರ ಅದಕ್ಕೆ ಏನಾದ್ರು ಕ್ರಮ ಕೈಗೊಳ್ತಿತ್ತು. ಬಟ್ ಹೈಕೋರ್ಟ್ನೇ ಇದು ಮಾಡಿದೆ, ಅದನ್ನು ಹೈಕೋರ್ಟ್ನೇ ಅದನ್ನ ಕೇಸ್ ಡಿಸ್ಪೋಸ್ ಮಾಡಿದೆ. ಅದಕ್ಕೆ ತಕ್ಕಂಥ ಸಾಕ್ಷಿಗಳು ಸಹಿತ ಇಲ್ಲೇ ಇದಾವೆ ನಿಮ್ಮ ಕಣ್ಣು ಮುಂದೆನ. ಎಲ್ಲ ಏನಿದೆ ಎಲ್ಲದು ಒಂದು ತಿಂಗಳವರೆಗೂ ಎಲ್ಲ ಕಾದಿದ್ದು ಆರ್ಡರ್ ಸಹಿತ ಇದೆ. ಅದಕ್ಕೆ ನಿಮ್ಗೆ ಆರ್ಡರ್ ಬೇಕಾದ್ರೆ ತೋರಿಸ್ತೇನೆ, ಅದ್ರದ್ದೇನಿಲ್ಲ. ಹೈಕೋರ್ಟ್ನ ಅವರೇ ಹೋಗಿ ಮಾಡಿದ್ದಾರೆ. ನಾವು ಮತ್ತೆ ಯಾರು ಈಗ ನಾವು ಪತ್ರಿಕೆ ಯಾಕೆ ನಾವು ಇಷ್ಟೆಲ್ಲ ಬಂದು ಇದನ್ನ ತೋರಿಸ್ತಾ ಇದೀವಿ ಅಂದ್ರೆ ಎಲ್ಲವನ್ನು ಓರಲ್ ಆಗಿ ಅವರಾಗೆ ತಾವು ನಿನ್ನ ಖುದ್ದಾಗಿ ಕರೆದು ಕಾಸಿ ಈ ಥರ ಅಕ್ರಮವಾಗಿ ನಡೆದೈತೆ ಅಂತ ಅಂದು ಹೇಳಿ ಅದು ಮತ್ತೆ ಸೋಮಗೌಡರ ಹೆಸರು ತೊಗೊಂಡು ಮಾಡಿದ್ರಿಂದ ನಾವು ಇವತ್ತು ಅವ್ರಿಗೆ ಎಲ್ಲ ಈಗ ಜನರಿಗೆ ಅವ್ರಿಗೆ ಮಾನಸಿಕವಾಗಿ ಕುಗ್ಗಿಬಿಟ್ಟಿದ್ದಾರೆ ಅವರು. ಯಾಕಂದ್ರೆ ನಮ್ದು ಮನಿ ಮರ್ಯಾದೆ, ಯಾಕಂದ್ರೆ ಒಬ್ರದ್ದು ಒಂದು ಮರ್ಯಾದೆ ಅನ್ನೋದು ಎಷ್ಟು ಇರ್ತದೆ ಅಂದ್ರೆ ಕಿಂಚಿತ್ ಕಾಳಿನಷ್ಟು ಇರ್ತದೆ ಅಂತ. ಹಂಗಾಗಿ ನಾವೆಲ್ಲ ನಮ್ಮ ರೊಕ್ಕ ಕೊಟ್ಟು ನಾವು ಸಾಹೇಬ್ರು ಕೊಟ್ಟಿರೋದಂಥ ಒಂದು ಆಶ್ರಯ ಯೋಜನೆ ಮನೆಯೊಳಗೆ ಅದನ್ನು ಕಟ್ಸ್ಕೊಂಡು ಒಳ್ಳೆ ಮಾಡ್ತಾ ಇದ್ದೀವಿ. ನಮಗೆ ಈ ಥರ ಮಾಡ್ತಾ ಇದಾರಲ್ಲ ಅನ್ನೋದು ಒಂದು ಅವ್ರಿಗೆ ಮಾನಸಿಕವಾಗಿ ಇದಾಗೈತೆ, ಭಾಳ ಮಾನನಷ್ಟ ಆಗಿದೆ ಅವ್ರಿಗೆ. ಅವ್ರ ಮುಂದೊಂದಿನ ಮಾನನಷ್ಟ ಮೊಕದ್ದಮೆ ಕೇಸ್ ಹೂಡಿದ್ರು ಹೂಡ್ಬೋದು. ಯಾಕಂದ್ರೆ ಈಗ ಅವ್ರಿಗೆ ಮನಸ್ಥಿತಿ ಆ ಥರ ಆಗಿಬಿಟ್ಟಿದೆ ಅವರಲ್ಲಿ. ಇನ್ನೂವರೆಗೆ ಆದ್ರೆ ಅವ್ರು ಇನ್ನೂವರೆಗೆ ಅದು ಒಂದೂ ಹೇಳಿಕೆ ಕೊಟ್ಟಿದ್ದಿಲ್ಲ ಅವರು. ಸ್ವತಃ ನಾವೇ ಕರೆದು ಕಾಸಿ ಹಿಂಗ ಈಗ ಅವ್ರು ಕೊಟ್ಟಿದಾರಂದ್ರೆ ಜನರಿಗೆ ಗೊತ್ತಾಗಬೇಕು. ಈಗ ಅವ್ರು ತಪ್ಪು ಸರಿನಾ ಅವ್ರು ಕೊಟ್ಟಿದ್ದಾರೆ, ನಮ್ಮ ತಪ್ಪು ಸರಿನಾ ನಾವು ತೋರಿಸ್ಬೇಕಾಗೈತೆ. ನಮ್ಮಲ್ಲಿರೋಂಥ ಎಲ್ಲ ದಾಖಲೆಗಳನ್ನು ನಿಮಗೊಂದು ಜೆರಾಕ್ಸ್ ಪ್ರತಿಯನ್ನು ಕೊಡ್ತೀವಿ, ನೀವು ಅದನ್ನು ಕೂಲಂಕುಷವಾಗಿ ಪರಿಗಣಿಸಿ ದಯವಿಟ್ಟು ಸೋಮಗೌಡರಿಗೆ ಒಂದು ನ್ಯಾಯ ಒದಗಿಸಿಕೊಡ್ಬೇಕಂತಂದು ಮಾಧ್ಯಮ ಮಿತ್ರರಲ್ಲಿ ಮತ್ತು ಮಾನ್ಯ ನಮ್ಮ ಜಿಲ್ಲಾ ಪಂಚಾಯತ್ ಶಿವ ಸಾಹೇಬರಲ್ಲಿ ಆಯ್ತು, ಮಾನ್ಯ ನಮ್ಮ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿಗಳಲ್ಲಿ ಆಯ್ತು ಮತ್ತು ಪಿ ಡಿ ಒ ಸಾಹೇಬರಲ್ಲಿ ಆಯ್ತು, ಮಾನ್ಯ ನಮ್ಮ ಶಾಸಕರು ನಮ್ಮ ನೆಚ್ಚು ಮೆಚ್ಚಿನ ಶಾಸಕರಾದ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರಲ್ಲಿ ಆಯ್ತು ಮನವಿ ಮಾಡಿಕೊಳ್ತೇವೆ. ದಯವಿಟ್ಟು ಅವ್ರಿಗೆ ಒಂದು ನ್ಯಾಯ ಒದಗಿಸಿಕೊಡ್ರಿ. ಯಾಕಂದ್ರೆ ಇದ್ದಂಥ ಎಲ್ಲದೂ ರಿಯಾಲಿಟಿ ನಿಮ್ಮ ಮುಂದೆ ತೋರಿಸಿದ್ದೇವೆ, ಅದನ್ನು ನಿಮಗೂ ಕೊಡ್ತೀವಿ ಒಂದು ಜೆರಾಕ್ಸ್ ಪ್ರತಿ, ಅದನ್ನ ಇಟ್ಕೊಂಡು ತಾವುಗಳು ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ನಾನು ಎರಡು ಮಾತು ಮುಗಿಸ್ತೇನೆ.
ಬಂದ್ವಿ.
ಈಗ ಅಮೀನಪ್ಪ ಕನಕಪ್ಪ ತಳವಾರ, ರಾಮಣ್ಣ ಸಂಗಪ್ಪ ತಳವಾರ ಇವರಿಬ್ಬರು ಕೂಡಿ ಮೊದಲು ಏನು ಮಾಡಿದ್ರು, ನಮ್ಮ ಊರಾಗ ಸಾರ್ವಜನಿಕರದ್ದು ಒಂದು ಅರ್ಜಿ ಮಾಡ್ಕೊಂಡ್ರು ಅವರು. ಏನಂತ ಸುಳ್ಳು ಹೇಳಿ, ನಾವು ಊರಾಗ ಸರ್ಕಾರಿ ದವಾಖಾನೆ ಮಂಜೂರಿ ಮಾಡಿಸ್ತೀವಿ ಊರಿಗೆ, ಅದಕ್ಕೆ ನೀವೆಲ್ಲ ಸಹಿ ಮಾಡಿರಿ ಅಂತ ಜನರಿಗೆ ಸುಳ್ಳು ಹೇಳಿ ಜನರು ಒಂದು ಸಹ ಸಹಿ ಮಾಡ್ಸ್ಕೊಂಡ್ರು ಅವರು. ದವಾಖಾನೆ ಆಗತ್ತಂದ್ರೆ ಹಳ್ಳಿಯ ಮಂದಿ, ಮುಗ್ಧ ಮಂದಿ ಎಲ್ಲರೂ ಸಹಿ ಮಾಡಿದ್ರು. ಸಾಮಾನ್ಯವಾಗಿ ಅವ್ರು ಹೆಚ್ಚಾಗಿ ಅದ್ರಾಗ ಫಿಫ್ಟಿ ಪರ್ಸೆಂಟ್ ತಮ್ಮ ಮನೆಯವ್ರ ಹೆಂಡ್ರು, ಮಕ್ಕಳು, ಸ್ವಸ್ಥರು ಅದಾವ ಸಹಿ. ಇತರ ಏನು ಸಾರ್ವಜನಿಕರು ಏನದಾರಲ್ಲ ಅವ್ರು ಅಗದಿ ಕಡಿಮೆ ಮಂದಿ. ಅವ್ರನ್ನ ವಿಚಾರ ಮಾಡಿಬಿಟ್ರೆ ಇವ್ರು ಏನು ಸುಳ್ಳು ಹೇಳ್ಯಾರ ಅನ್ನೋದು ಅವರೇ ಹೇಳ್ತಾರೆ. ನಮ್ಗೆ ಏನು ಹೇಳ್ಯಾರ, ನಮ್ಗೆ ಏನು ಹೇಳಿ ಸಹಿ ಮಾಡ್ಸ್ಕೊಂಡಾರ ಅವರು ಅಂತ ಅವರೇ ಹೇಳ್ತಾರೆ ಸಾರ್ವಜನಿಕರು. ಇವರು ಕೋರ್ಟ್ಗೆ ಹೋಗ್ಕಾರ ಅವತ್ತು ಏನು ಹೋಗ್ಯಾರ, ಹೈಕೋರ್ಟ್ಗೆ ಹೋಗ್ಕಾರ, ಇದು ಸಾ ಈ ಸಾರ ಇದನ್ನ ಹಕ್ಕುಪತ್ರನ ಸರ್ಕಾರಿ ದವಾಖಾನೆ ನಾವು ಕಟ್ಟಕ್ಕೆ ಆ ಜಾಗ ಮೀಸಲಾಗಿಟ್ಟಿತ್ತು ನಮ್ಮ ಊರಾಗ. ಆ ಜಾಗದಾಗ ಇವರು ಬಲಾತ್ಕಾರದಿಂದ ಮನೆ ಕಟ್ಟಕತ್ತಾರ, ಬಲಾತ್ಕಾರದಿಂದ ಹಕ್ಕುಪತ್ರ ತೊಗೊಂಡಾರ. ಇವರು ಮೆಂಬರ್ ಇದ್ದರು, ಮೆಂಬರ್ ಇದ್ದಾಗ ಹಕ್ಕುಪತ್ರ ತೊಗೊಂಡಾರ ಅಂತ ಕೋರ್ಟ್ಗೆ ಹೋಗಿದ್ರು ಹೈಕೋರ್ಟ್ಗೆ. ಅದು ನಾವು ಹಕ್ಕುಪತ್ರ ಒಬ್ಬ ಎಮ್ ಎಲ್ ಎ ಮೇಲೆ ನಾವು ಬಲಾತ್ಕಾರ ಮಾಡೋಕ್ಕಾಗತ್ತಾ? ಅಥವಾ ಒಬ್ಬ ತಹಸೀಲ್ದಾರ್ ಮೇಲೆ ನಾವು ಬಲಾತ್ಕಾರ ಮಾಡೋಕ್ಕಾಗತ್ತಾ? ಒಬ್ಬ ಅಧಿಕೃತ ತಹಸೀಲ್ದಾರು, ಸರ್ಕಾರಿ ಅಧಿಕಾರಿ, ಒಬ್ಬ ಮ್ಯಾಜಿಸ್ಟ್ರೇಟ್ರು, ತಹಸೀಲ್ದಾರ್ ಅಂದ್ರೆ ಒಬ್ಬ ತಾಲೂಕು ಮ್ಯಾಜಿಸ್ಟ್ರೇಟ್ರು ಅವರು. ಒಬ್ಬ ಮ್ಯಾಜಿಸ್ಟ್ರೇಟ್ರು ನಮ್ಗೆ ಸಹಿ ಮಾಡಿ ಹಕ್ಕುಪತ್ರ ಕೊಡ್ಬೇಕಾದ್ರೆ ನ್ಯಾಯಬದ್ಧವಾಗಿದ್ದರೆ ಮಾತ್ರ ಕೊಡ್ತಾರೆ. ಹಾಗಂತೂ ಎಂದೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಕೂಲಂಕುಷ ವಿಚಾರ ಮಾಡಿ ಚರ್ಚೆ ಮಾಡಿ ಕೊಟ್ಟಿರ್ತಾರೆ. ಅವಾಗ ಅವ್ರು ಅದನ್ನು ಮಾಡಿ ಕೋರ್ಟ್ನಾಗ ಏನೈತೆ ಅಂದ್ರೆ ಅವ್ರ ಕೋರ್ಟ್ ಇದನ್ನು ವಜಾ ಮಾಡಿಬಿಡ್ತೀವಿ ಕೆ ಇವರ ಅರ್ಜಿನ ಹೈಕೋರ್ಟು. ಇದ್ರಾಗ ಯಾರದ್ರ ಮ್ಯಾಜಿಸ್ಟ್ರೇಟ್ರು ಹೆಸರು ಐತೆ ನೋಡು.
ಆಯ್ತು, K V Aravind chief justice.
ಹಾಂ, K V Aravind ಅಂತ ಚೀಫ್ ಜಡ್ಜಸ್ಸು ಇದನ್ನು ವಜಾ ಮಾಡಿ ನಿಮ್ಮ ಸಂಬಂಧಪಟ್ಟ ಇಲಾಖೆಯಲ್ಲಿ, ಅಂದ್ರೆ ಗ್ರಾಮ ಪಂಚಾಯತಿ ಮಟ್ಟದೊಳಗೆ ಪಂಚಾಯತಿ ಆಡಳಿತ ಅಧಿಕಾರಿಗಳು ಮತ್ತು ಹಿರಿಯ ಅಧಿಕಾರಿಗಳ ಜೊತೆ ನೀವು ಮಾತಾಡ್ಕೊಂಡು ಎರಡು ವಾರದಾಗ ಅರ್ಜಿ ಕೊಟ್ಟು ನಾಲ್ಕು ವಾರದೊಳಗೆ ಇದನ್ನು ಇತ್ಯರ್ಥಪಡಿಸಿ ನಮಗೆ ಕೋರ್ಟಿಗೆ ತಿಳಿಸ್ಬೇಕು ಅಂತ ಒಂದು ಆದೇಶ ಮಾಡಿದ್ರು ಅವರು ಹೈಕೋರ್ಟ್ದವರು.
K V Aravind ಅಂತ
ಅದು ಬಂದಿಂದ ಇವರು ಮುಂದೆ ಏನು ಮಾಡಿದರು, ಈಗ ಅವ್ರಿಗೆ ಮುಂದೆ ಇದನ್ನು ಹೇಳಕ್ಕೆ ದಾರಿಲ್ಲಾಗತ್ತು. ಈಗ ಏನು ಮಾಡಕತ್ತಾರ, ಹಕ್ಕುಪತ್ರ ಇದು ಸಿದ್ದವ್ವ ಗಂಡ ಅಮ್ ಅಮರೇಗೌಡ ಅಂತ ಕೊಟ್ರ. ಅವಾಗ ಈಕಿ ಗಂಡ ಸತ್ತಿದ್ದ, ವಿಧವೆ ಇದ್ಲು. ವಿಧವೆ ಇದ್ದದ್ದು ನೋಡಿ ಹಕ್ಕುಪತ್ರ ಕೊಟ್ಟಿದ್ರು. ಪ್ರಪೋಸಲ್ ಮಾಡಿದಾರೆ ಯಾರು? ಎಸ್ ಆರ್ ಕಾಶಪ್ಪನವರು. ಕೊಟ್ಟವ್ರು ಯಾರು? ತಹಸೀಲ್ದಾರ್, ಸರ್ಕಾರಿ ಅಧಿಕಾರಿಗಳು ಈ ಹಕ್ಕುಪತ್ರ ಕೊಟ್ಟರು. ಇದು ಏನೈತೆ ಕಾನೂನು, ಇಪ್ಪತ್ತು ವರ್ಷ ಪರಭಾರೆ ಮಾಡಬಾರ್ದು ಅಂತ ಐತೆ. ಪರಭಾರೆ ಅಂದರೆ ಏನಾದ್ರ ಅರ್ಥ, ಮಾರಾಟ ವಗೈರೆ ಮಾಡಬಾರ್ದು ಅಂತ ಐತೆ. ಈ ಆಸ್ತಿ ನಾವು ಯಾರಿಗೂ ಮಾರಾಟ ಮಾಡಿಲ್ಲ. ನಮ್ಮ ಮಗಳು ಮದುವೆ ಆದ ಮುಂದೆ ವಿಧವೆ ಇದ್ದು ನಾವು ಎರಡನೇ ಮದುವೆ ಮಾಡ್ಬೇಕಂತ ಎಲ್ಲರೂ ಗುರು ಹಿರಿಯರು ಸ್ವಾಮಿಗಳು ಎಲ್ಲರೂ ಹೇಳಿದರು. ಅದಕ್ಕೆ ನಮ್ಮ ಎಸ್ ಆರ್ ಕಾಶ್ಯಪ್ನವ್ರದ್ದು ಒಂದು ಇದು ಇತ್ತು, ಆ ಹೆಣ್ಮಕ್ಳನ್ನ ಒಳ್ಳೆ ಎರಡನೇ ಮದುವೆ ಮಾಡೋಕೆ ಅವರ ಮುಂದೆ ನಿಂತು ಮದುವೆ ಮಾಡಿದ್ರು ಅವರು.
ಅವ್ರು ಸ್ವತಃ ನಿಂತ್ಕೊಂಡು ಮಾತಾಡಿ ಮಾಡಿದ್ದಾರೆ. ಅದಕ್ಕೆ
ಎರಡನೇ ಅದ ಅಲ್ಲ, ಅವರು ಮದುವೆ ಮಾಡಿದ್ದು ನಮ್ಮ ಥರ ಫೋಟೋ ಅದಾವ, ಎಲ್ಲ ಅದಾವ. ನಾವು ಎರಡನೇ ಮದುವೆ ಮಾಡಿದ್ವಿ. ಎರಡನೇ ಮದುವೆ ಮಾಡಿದ ಮೇಲೆ ಈ ಹೆಣ್ಮಕ್ಳು ತನ್ನ ತವರು ಮನೆಯ ಆಸ್ತಿಯೊಳಗೆ ಏನು ಹಕ್ಕು ಇರ್ತತೆ, ಈ ಹಕ್ಕು ಕಳ್ಕೊಂತಾಳೆ ಆಕಿ ಬೇರೆ ಮದುವೆ ಆದಮೇಲೆ. ಅದಕ್ಕೆ ಈ ಹಕ್ಕು ನಾನು ಕಳ್ಕೊಬಾರ್ದು ಅಂತ ಸ್ವತಃ ತಮ್ಮ ತಾಯಿ ಹೆಸರು ಹಕ್ಬಿಟ್ರು ಈಕಿ. ಹಕ್ಬಿಟ್ಟು ಡಾ ಡಾಕ್ಯುಮೆಂಟ್ಸು ಅದಾವ, ठराव ಅದಾವ ಪಂಚಾಯತ್ಯಾಗ. ಪಂಚಾಯತ್ಯಾಗ ಅರ್ಜಿ ಕೊಟ್ಟಿದ್ದು, ಪಂಚಾಯತ್ಯಾಗ ठರಾವಾಗಿದ್ದು, ಇಲ್ಲೆಲ್ಲ ठರಾವ್ ಮಕ್ಕಳು ಅದಾವ. ಆಕೆ ಬಿಟ್ಕೊಟ್ರು. ಮುಂದೆ ಅಂದ್ರೆ ಅವ್ರ ತಾಯಿ ಅಂದ್ರೆ ನಮ್ಮ ಹೆಣ್ಮಕ್ಳು. ಮುಂದೆ ಹತ್ತೊಂಬತ್ತು ನೂರ ಎರಡು ಸಾವಿರದ ಎಂಟರಾಗ ನಮ್ಮ ಹೆಣ್ಮಕ್ಳು ಮೈತಾದ್ರು. ನಮ್ಮ ಹೆಣ್ಮಕ್ಳು ಮೈತಾದ ಮೇಲೆ ಅದನ್ನು ನೇರ ವಾರಸ ನನ್ನ ಹೆಸರು ಮಾಡಿಸಿದ್ದೆ. ನಾನು ನನ್ನ ಹೆಸರು ಮಾಡಿಸಿದ್ದೆ ಹಕ್ಕುಪತ್ರ ಮಾಡಿಸ್ಕೊಂಡು ಅದು ठराव ಐತೆ ಪಂಚಾಯತ್ಯಾಗ. ಅದನ್ನು ಅರ್ಜಿ ಕೊಟ್ಟು ನಾನು ನಮ್ಮ ಹೆಣ್ಮಕ್ಳು ಮೈತು ಉತ್ತಾರ ಹಚ್ಚಿ ಎಲ್ಲ ಹಚ್ಚಿ ಅರ್ಜಿ ಕೊಟ್ಟಿಂದ ठराव ಮಾಡಿ ಅದಕ್ಕೆ ಅನುಮೋದಕರು ಸೂಚಕರು ಎಲ್ಲ ಅದಾರ ಪಂಚಾಯತಿ ಒಳಗೆ. ठರಾವ್ ನಕಲು ತೊಗೊಂಡೆ ನಾನು, ಅದು ನನ್ನ ಹೆಸರು ಮಾಡ್ಕೊಂಡೆ. ಮುಂದೆ ನಾನು ಮನೆ ಕಟ್ಸೋಕತ್ತಿದ್ದೆ. ನಾನು ಈಗ ಒಂದು ವರ್ಷ ಆಯ್ತು, ನಾನೆಲ್ಲ ಪರ್ಮಿಷನ್ ತೊಗೊಂಡಿನಿ, ಎಲ್ಲ ಮಾಡೀನಿ. ನಾನು ಬೇಕಾದೇಶ್ವರ ಅಂತೂ ಏನೂ ಮಾಡಿಲ್ಲ. ಇವರು ನನಗೆ ಕಿರಿಕಿರಿ ಮಾಡಕತ್ತಿದ್ರು, ಅಮೀನಪ್ಪ ಮತ್ತು ಅವ ರಾಮಪ್ಪ ಇಬ್ಬರು ಕೂಡಿ ಮಾನಸಿಕ ಹಿಂಸೆ. ಎಲ್ಲಿ ಹೋದ್ರೆ ಅಲ್ರಿ, ನಾನು ಒಬ್ಬವ, ಎಲ್ಲಿ ಹೋದ್ರು ಅಲ್ಲೂ ಅದೇ ಇಲ್ಲೂ ಅದೇ, ಅವ್ರ ಮುಂದೊಂದು ಹೇಳಿದೆ ಇವ್ರ ಮುಂದೊಂದು ಹೇಳಿದೆ, ಮಂದಿ ಮುಂದೆ ಸುಳ್ಳು ಸುಳ್ಳ ಏ ನಮ್ಗೆ ಬ್ಯಾಡ್ರಂದ್ರು ನಮ್ಗೆ ಒಲೆಯರಂದ್ರು ಸುಳ್ಳು ಸುಳ್ಳ ಸುದ್ದಿ ಮಾಡೋದು ಹೇಳಕತ್ಬಿಟ್ರಿ ಇವ್ರು ಹಳ್ಳ್ಯಾಗ. ಸ್ವತಃ ಮಂದಿ ಇಲ್ಲೆಲ್ಲ ತಮ್ಗೆ ಯಾರ್ಯಾರು ಬೇಕಾ ಅವ್ರ ಮುಂದೆ ಎಲ್ಲರ ಮುಂದೆ ಹೇಳ್ಯಾರ. ನನಗೆ ಕೇಳಿದ್ರು, ಗೌಡ್ರ ನೀವು ಹಿಂಗೆ ಅನ್ನಕತ್ತೀರಂತಲ್ರಿ ಅಂತ. ಅವ್ರು ಯಾರ ಮುಂದಾರ ನಾ ಮಾತಾಡಿದ್ರೆ ಅವ್ರು ನನ್ನ ಎದುರಿಗೆ ಕರೆಸ್ರಿ ಅಂತ. ನನ್ನ ಎದುರಿಗೆ ಕರೆಸ್ರಿ, ಕುಂತ್ಕೊಂಡು ಮಾತಾಡಿ, ಅದು ಸತ್ಯಾಸತ್ಯ ಬರ್ಬೇಕಲ್ಲ. ಆಗ ಸುಮ್ಮನೆ ಅಪಪ್ರಚಾರ ಮಾಡ್ಕೊಂತ ಹೋದ್ರೆ ಹಿಂಗೆಲ್ಲ ನನ್ನ ಮಾನಸಿಕ ಹಿಂಸೆ ಕೊಡ್ಕೊಂಡು ನನಗೆ ಯಾರಿಲ್ಲ, ನಾನು ಒಬ್ಬರ. ನಮ್ಮ ಹೆಣ್ಮಕ್ಳು ಗಂಡನೇ ಅದ್ರ, ನಮ್ಮ ಹೆಣ್ಮಕ್ಳು ಇಲ್ಲೇ ಒಬ್ಬ ಪೊಲೀಸ್ ಅದಳ ಇದ್ರೂ ನಾನು ಹೆಣ್ಮಕ್ಳು ಕಿವಿಗೆ ಹಾಕಿಲ್ಲ. ಇವತ್ತಿನ ಥರ ಈ ವಿಷಯ ನಾನು ಮೆಟ್ರ ಹೇಳಿಲ್ಲ, ನಾನು ಇವತ್ತಿನ ಥರ ಹೇಳಿಲ್ಲ. ಹೌದಾ? ನಾನು ಸ್ವಂತ ಮಾಡ್ಕೊಳಕತ್ತೀನಿ. ಇವ್ರು ಮಾನಸಿಕ ಹಿಂಸೆ ಕೊಡೋದಕ್ಕೆ ನಾನು ಈಗ ಮೊನ್ನೆ ಈಗ ಒಂದು ತಿಂಗಳೊಂದು ದವಾಖಾನೆಗೆ ಹೋಗಿ ನಾನು ಇದನ್ನು ತೊಗೊಂಡಿನಿ, ಅಡ್ಮಿಟ್ ಆಗಿ ಮೆಡಿಸಿನ್ ತೊಗೊಂಡು ಎಲ್ಲ ಮಾಡ್ಕೊಂಡು ಐವತ್ತರವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಅವೆಲ್ಲ ದಾಖಲಾತಿ ಅದಾವ ನಾನು. ಈಗ ನಾ ಮೊನ್ನೆ ದವಾಖಾನೆಗೆ ಹೋಗಿ ಬಂದು ಇವರು ಮಾನಸಿಕ ಹಿಂಸೆ ಕೊಡೋದಕ್ಕೆ ನಾನು ಈ ರೀತಿ ಸಮಸ್ಯೆ ಆಗೈತೆ. ಈಗ ಇಂಥದ್ದು ಹುಟ್ಟಿಸ್ಕೊಂಡು ಇವ್ರು ಅಡ್ಡಾಡ್ತಾರೆ. ಇದು ಏನು ಎಷ್ಟರ ಮಟ್ಟಿಗೆ ಸತ್ಯ ಐತೆ ಸುಳ್ಳು ಐತೆ ಅಧಿಕಾರಿಗಳು ಪರಿಶೀಲನೆ ಮಾಡಲಿ. ಅಧಿಕಾರಿಗಳು ಪರಿಶೀಲನೆ ಮಾಡಿ ತಪ್ಪು ಐತೆ ಅಂದ್ರೆ ಅವ್ರು ಏನು ನಿಶ್ಚಿತ ಕೊಡ್ತಾರೋ ಅದಕ್ಕೆ ನಾವು ತಗೊಳ್ತೀವಿ, ಅದೇ ಪ್ರಶ್ನೆ ಇಲ್ಲ. ಯಾಕಂದ್ರೆ ಸರ್ಕಾರದ ವಿರುದ್ಧ ಯಾರೂ ಹೋಗೋಕ್ಕಾಗೋಲ್ಲ, ಹೌದಾ? ಕಾನೂನು ವಿರುದ್ಧನೂ ಯಾರೂ ಹೋಗೋಕ್ಕಾಗಲ್ಲ. ಇದನ್ನು ಒಂಥರ ಎಲ್ಲಿ ತಂದಾರ ಇವರು ಅಂತಂದ್ರೆ ಸಿ ಎಮ್ನ ಮೂಡ ಪ್ರಕರಣ ಮಾಡಿದೆ ಮಾಡ್ಯಾರ ಇವರು. ಸಿ ಎಮ್ನ ಮೂಡ ಪ್ರಕರಣ ಏನು ಟಿ ವಿಯಾಗ ನೋಡ್ತೀವಲ್ಲ, ಆ ಟೈಪ್ ಮಾಡಕತ್ತೀರ ಇದನ್ನ. ಇದು ಏನು ದೊಡ್ಡ ಮಾಹಿತಿ ಇತ್ತು ಇದು. ಅಗದಿ ಕರೆಕ್ಟಾಗಿ ಕಾಶ್ಯಪ್ನವರು ಸ್ವತಃ ಇದನ್ನು ಇವ್ರಿಗೆ ಕೊಡೋಕೆ ಯೋಗ್ಯ ಐತೆ ಅನ್ನೋದು ಪರಿಶೀಲನೆ ಮಾಡಿ ಅವರು ಪ್ರಪೋಸಲ್ ಮಾಡ್ಯಾರ ಹಿಂದೆ ಎಸ್ ಆರ್ ಕಾಶ್ಯಪ್ನವರು. ಅವರು ಪ್ರಪೋಸಲ್ ಮಾಡಿದ ಪ್ರಕಾರ ಮಾನ್ಯ ತಹಸೀಲ್ದಾರರು ನಮಗೆ ಈ ಹಕ್ಕುಪತ್ರ ಕೊಟ್ಟಾರ. ಈ ಹಕ್ಕುಪತ್ರಕ್ಕೂ ಸುಳ್ಳಿಲ್ಲ, ಇದು ತಹಸೀಲ್ದಾರರ ಸಹಿ ಐತೆ, ಪ್ಲಾಟ್ ನಂಬರ್ ಐತೆ. ಇದೇ ಪ್ಲಾಟ್ ನಂಬರ್ ನಮ್ಮ ಪಂಚಾಯತಿ ಎಂಟ್ರಿ ಅದಾವ. ಪಂಚಾಯತಿಯ ಪರ್ಮಿಷನ್ ತೊಗೊಂಡಿನಿ. ಪಂಚಾಯತಿಯಾಗ ಇಪ್ಪತ್ತು ವರ್ಷದಿಂದ ನಾನು ಟ್ಯಾಕ್ಸ್ ಕಟ್ಟೀನಿ, ಗರ್ಪಟ್ಟಿ ಕಟ್ಟೀನಿ, ನಾನು ನೀರಿನ ಬಿಲ್ ಕಟ್ಟೀನಿ. ಆಮೇಲೆ ಇಪ್ಪತ್ತು ವರ್ಷದಿಂದ ನನ್ನ ಮನೆ ಇತ್ತು ಅಲ್ಲೇ, ನಾ ಅದನ್ನು ಬಿಚ್ಚಿ ಈಗ ಹೊಸದು ಹೊಸ ಪ್ಲ್ಯಾನ್ ಮೇಲೆ ಕಟ್ಟಕತ್ತೀನಿ ನಾನು. ಇಷ್ಟ ಮತ್ತೆ ಏನಿಲ್ಲ, ನಾನೇನು ಹೊಸದು ಕಟ್ಟಕತ್ತಿಲ್ಲ, ಅದೇನು ಇದೂ ಅಲ್ಲ. ನಾನು ಈಗಲೂ ನಾನು ಹಳೆ ಮನೆ ತರದ್ಮ್ಯಾಗ ನನ್ನ ಗೋಡೆ ಅದಾವ. ಈಗೂ ನೆಲ ಅಗ್ಗಿ ತೋರಿಸ್ತೀನಿ, ನನ್ನ ಮನೆ ಥರ ಇರೋದು. ನಾನು ನಾ ಫೋಟೋನು ತೊಗೊಂಡಿನಿ. ನಾನು ಮನೆ ಥರ ಒಳಗೆ ಮೂಲೆ ಥರ ಇದ್ದು ನಾನು ಫೋಟೋ ತಂದೀನಿ, ಫೋಟೋನು ತರದು. ಒಂದು ದವಾಖಾನೆಗೆ ಹೋಗಿ ನಾನು ಇದನ್ನು ತೊಗೊಂಡಿನಿ, ಅಡ್ಮಿಟ್ ಆಗಿ ಮೆಡಿಸಿನ್ ತೊಗೊಂಡು ಎಲ್ಲ ಮಾಡ್ಕೊಂಡು ಐವತ್ತರವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಅವೆಲ್ಲ ದಾಖಲಾತಿ ಅದಾವ ನಾನು. ಈಗ ನಾ ಮೊನ್ನೆ ದವಾಖಾನೆಗೆ ಹೋಗಿ ಬಂದು ಇವರು ಮಾನಸಿಕ ಹಿಂಸೆ ಕೊಡೋದಕ್ಕೆ ನಾನು ಈ ರೀತಿ ಸಮಸ್ಯೆ ಆಗೈತೆ. ಈಗ ಇಂಥದ್ದು ಮುಗಿಸ್ಕೊಂಡು ಇವ್ರು ಅಡ್ಡಾಡ್ತಾರೆ. ಇದು ಏನು ಎಷ್ಟರ ಮಟ್ಟಿಗೆ ಸತ್ಯ ಐತೆ ಸುಳ್ಳು ಐತೆ ಅಧಿಕಾರಿಗಳು ಪರಿಶೀಲನೆ ಮಾಡಲಿ. ಅಧಿಕಾರಿಗಳು ಪರಿಶೀಲನೆ ಮಾಡಿ ತಪ್ಪು ಐತೆ ಅಂದ್ರೆ ಅವ್ರು ಏನು ನಿಶ್ಚಿತ ಕೊಟ್ಟರೆ ಅದಕ್ಕೆ ನಾವು ಕಬಲತ್ತೀವಿ, ಅದೇನು ಪ್ರಶ್ನೆ ಇಲ್ಲ. ಯಾಕಂದ್ರೆ ಸರ್ಕಾರದ ವಿರುದ್ಧ ಯಾರೂ ಹೋಗೋಕ್ಕಾಗಲ್ಲ, ಹೌದಾ? ಕಾನೂನು ವಿರುದ್ಧನೂ ಯಾರೂ ಹೋಗೋಕ್ಕಾಗಲ್ಲ. ಇದನ್ನು ಒಂಥರ ಎಲ್ಲಿ ತಂದಾರ ಇವರು ಅಂತಂದ್ರೆ ಸಿ ಎಮ್ನ ಮೂಡ ಪ್ರಕರಣ ಮಾಡಿದೆ ಮಾಡ್ಯಾರ ಇವರು. ಸಿ ಎಮ್ನ ಮೂಡ ಪ್ರಕರಣ ಏನು ಟಿ ವಿಯಾಗ ನೋಡ್ತೀವಲ್ಲ, ಆ ಟೈಪ್ ಮಾಡಕತ್ತಾರ ಇದನ್ನ. ಇದು ಏನು ದೊಡ್ಡ ಮಾಹಿತಿ ಐತೋ ಇದು ಅಗದಿ ಕರೆಕ್ಟಾಗಿ ಕಾಶ್ಯಪ್ನವರು ಸ್ವತಃ ಇದನ್ನು ಇವ್ರಿಗೆ ಕೊಡೋಕೆ ಯೋಗ್ಯ ಐತೆ ಅನ್ನೋದು ಪರಿಶೀಲನೆ ಮಾಡಿ ಅವರು ಪ್ರಪೋಸಲ್ ಮಾಡ್ಯಾರ ಹಿಂದೆ ಎಸ್ ಆರ್ ಕಾಶ್ಯಪ್ನವರು. ಅವರು ಪ್ರಪೋಸಲ್ ಮಾಡಿದ ಪ್ರಕಾರ ಮಾನ್ಯ ತಹಸೀಲ್ದಾರರು ನಮಗೆ ಈ ಹಕ್ಕುಪತ್ರ ಕೊಟ್ಟಾರೆ. ಈ ಹಕ್ಕುಪತ್ರದ್ದು ಸುಳ್ಳಿಲ್ಲ, ಇದು ತಹಸೀಲ್ದಾರರ ಸಹಿ ಐತೆ, ಪ್ಲಾಟ್ ನಂಬರ್ ಐತೆ. ಇದೇ ಪ್ಲಾಟ್ ನಂಬರ್ ನಮ್ಮ ಪಂಚಾಯತಿ ಎಂಟ್ರಿ ಅದಾವ. ಪಂಚಾಯತಿಯ ನಾನು ಪರ್ಮಿಷನ್ ತೊಗೊಂಡಿನಿ. ಪಂಚಾಯತಿಯಾಗ ಇಪ್ಪತ್ತು ವರ್ಷದಿಂದ ನಾನು ಟ್ಯಾಕ್ಸ್ ಕಟ್ಟೀನಿ, ಗರ್ಪಟ್ಟಿ ಕಟ್ಟೀನಿ, ನಾನು ನೀರಿನ ಬಿಲ್ ಕಟ್ಟೀನಿ. ಆಮೇಲೆ ಇಪ್ಪತ್ತು ವರ್ಷದಿಂದ ನನ್ನ ಮನೆ ಇತ್ತು ಅಲ್ಲೇ, ನಾ ಅದನ್ನು ಬಿಚ್ಚಿ ಈಗ ಹೊಸದು ಹೊಸ ಪ್ಲ್ಯಾನ್ ಮೇಲೆ ಕಟ್ಟಕತ್ತೀನಿ ನಾನು. ಇಷ್ಟ ಮತ್ತೆ ಏನಿಲ್ಲ, ನಾನೇನು ಹೊಸದು ಕಟ್ಟಕತ್ತಿಲ್ಲ, ಅದೇನು ಇದೂ ಅಲ್ಲ. ನಾನು ಈಗಲೂ ನಾನು ಹಳೆ ಮನೆ ತರದ್ಮ್ಯಾಗ ನನ್ನ ಗೋಡೆ ಅದಾವ. ಈಗೂ ನೆಲ ಅಗ್ಗಿ ತೋರಿಸ್ತೀನಿ, ನನ್ನ ಮನೆ ಥರ ಇರೋದು. ನಾನು ನಾ ಫೋಟೋನು ತೊಗೊಂಡಿನಿ. ನಾನು ಮನೆ ಥರ ಒಳಗೆ ಮೂಲೆ ಥರ ಇದ್ದು ನಾನು ಫೋಟೋ ತಂದೀನಿ, ಫೋಟೋನು ತರದು. ಇಷ್ಟೆಲ್ಲ ಇದ್ದರೂ ಕೂಡ ಇವರು ನಮ್ಮನ್ನು ಇವ್ರು ಕಾಡಿಸ್ತಾರಂತಂದ್ರೆ ನನಗೆ ವಯಸ್ಸಾಗೈತೆ, ಮಾನಸಿಕ ಹಿಂಸೆ ಆಗಿ ನನಗೇನಾರ ಸಮಸ್ಯೆ ಆಯ್ತು ಅಂತಂದ್ರೆ, ನನಗೆ ಏನಾದರೂ ಅನಾಹುತ ಆದ್ರೆ, ನನ್ನ ಏನಾರ ಸಾವು ಬಂತಂದ್ರೆ ನನ್ನ ಸಾವಿಗೆ ಕಾರಣ ಇವರೇ ಇದ್ದಾರೆ. ಅಮೀನಪ್ಪ ಕನಕಪ್ಪ ತಳವಾರ, ರಾಮಪ್ಪ ಸಂಗಪ್ಪ ತಳವಾರ. ಇವ್ರಿಗೆ ಇನ್ನು ಇನ್ಮೇಲೆ ಯಾರೇ ಇರ್ಬೋದು, ಕಾಣದ ಕೈಗಳು ಇವ್ರಿಂದ ಕೆಲಸ ಮಾಡ್ತಿರ್ಬೋದು. ನಾನು ಅದನ್ನ ಹೇಳಿದ್ರೆ ಯಾರನ್ನೂ ಹೇಳಿದ್ರ ಸಮಯ ಬಂದಾಗ ಮುಂದೆ ಮತ್ತೊಮ್ಮೆ ಕಾಲ ಬಂದಾಗ ನಾನು ಅದನ್ನು ಹೇಳ್ತೇನೆ. ಯಾರು ಇದನ್ನು ಮಾಡಕತ್ತಾರ, ಇದನ್ನು ಯಾರು ಮಾಡ್ಸಕತ್ತಾರ ನಮ್ಗೆ ಗೊತ್ತಕ್ಕ. ಒಳ್ಳೆಯ ಒಳ್ಳೆಯ ನಮಗೇನು ಹೊಸವ್ರಿಲ್ಲ. ಈಗ ನಾನೇ ಅವ್ರ ಹೆಸರು ಹೇಳಿದ್ರ ಅವರು ಎಂದೆಲ್ಲ ನಾಳೆ ಬೈದಿ ಬಿಡಬೇಕ. ಕಳವು ಮಾಡ ಮನುಷ್ಯ ಕಳವು ದನ ಅಂತ ಎಂದೆಲ್ಲ ಒಂದು ದಿವಸ ಹೊಲ್ದಾಗ ಬರುತ್ತೋ ಸಿಕ್ಕ ಸಿಗ್ತಾರೆ. ಸಿಕ್ಕಾಗ ನಾನು ಮತ್ತೆ ನಿಮ್ಮ ಮುಂದೆ ಬಂದು ಈ ವಿಷಯ ನಾನು ನಿಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡಿ ನಿಮ್ಮ ಮುಂದೆನೇ ಹೇಳ್ತೇನೆ. ಅದಕ್ಕೆ ದಯಮಾಡಿ ನಿಮ್ಮ ಮುಖಾಂತರ ನನ್ನ ಏನು ಇದು ಕಾನೂನುಬದ್ಧವಾಗೈತೆ ಇದು ಸಾರ್ವಜನಿಕರು ಗೊತ್ತಾಗಬೇಕು, ಸರ್ಕಾರಕ್ಕೂ ಗೊತ್ತಾಗಬೇಕು.
ಇದರಿಂದ ನನಗೆ ನ್ಯಾಯ ಸಿಗ್ಬೇಕು ಅನ್ನೋದು ನಾನು ಇವತ್ತು ಎಲ್ಲರೂ ಕರೆದು. ಮತ್ತು ಏನಿಲ್ಲ ಉದ್ದೇಶ ನಂದೇನು ಅವ್ರ ಮ್ಯಾಗೆ ಕೆಟ್ಟ ಉದ್ದೇಶ ಇಲ್ಲ. ಇವತ್ತು ಇಷ್ಟೆಲ್ಲ ಅವ್ರು ಮಾಡಿದ್ರು ನಾನು ಅವರು ಒಂದೂ ದಿವಸ ಅವ್ರು ಸನಿಹಕ್ಕೆ ಹೋಗಿಲ್ಲ. ಸುಮ್ಮ ಸುಮ್ಮನೆ ಹೇಳ್ಕೊಂತ ಅಡ್ಡಾಡ್ರೆ ಅವ್ರು ಮಂದಿ ಮುಂದೆ ಹಂಗಂತಾರೆ ಹಿಂಗಂತಾರೆ, ಏ ಗೌಡ್ರ ಮ್ಯಾಗೆ ಎಸ್ ಸಿ ಕೇಸ್ ಮಾಡೋಣ.
ಹಳ್ಳಿ ಒಳಗೆ ಬಾಂಧವ್ಯತೆಯನ್ನು ಬೆಳ್ಕೊಂಬಂದಾರ ಯಾವ
ನಮ್ಮ ಹಳ್ಳಿಯಾಗ ಎಸ್ ಸಿ ಅಂದ್ರೆ ಏನೋ, ಮೇಲ್ಜಾತಿ ಅಂದ್ರೆ ಗೊತ್ತೇ ಇಲ್ಲ. ಇವತ್ತಿನ ತನಕ ಎಲ್ಲರೂ ತಂದೆ ಮಕ್ಕಳಿದ್ದಾಗ ಇದೀವಿ ನಾವು.
ನಾವೆಲ್ಲ ಅವ್ರ ಮನೇಲಿ ಹೋಗಿ ನಾವು ಹಿಂದುಳಿದ ವರ್ಗದವರು, ನಾವು ಸ್ವತಃ ಅವ್ರ ಮನೇಲಿ ಅವ್ರು ಏನು ಉಣ್ತಾರೆ ಅದೇ ಪ್ಲೇಟಲ್ಲೇ ಉಂಡು ಬೆಳೆದಂತ ಬಂದೀವಿ. ಸ್ವತಃ ನಾವು ಆದಂಗೆ ಈ ಥರ ಬಂದೀವಿ ನಮ್ಮ ಊರಾಗ.
ಅಲ್ಲ, ಈಗ ನಮ್ಮ ಊರಾಗ ಬೇಕಾದ್ರೆ ಮುಂದೆ ವಿಚಾರ ಮಾಡಲಿ ಬಿಡ್ರಿ, ಗೌರ್ಮೆಂಟ್ ವಿಚಾರ ಮಾಡಲಿ. ನಮ್ಮಲ್ಲಿ ಹೆಂಗೈತೆ ಸಾಮರಸ್ಯ ಇವತ್ತು ನ್ಯಾಯ ಮೇಲ್ಜಾತಿಯವ್ರಿರಲಿ ಕೆಳಗಿನ ಜಾತಿಯವ್ರಿರಲಿ ಅವರ ನಮ್ಮ ಬಾಂಧವ್ಯ ಹೆಂಗೈತೆ ಅನ್ನೋದು ಬೇಕಾದ್ರೆ ಅಧಿಕಾರಿಗಳು ಅದನ್ನು ನೋಡೋಣ. ಇವರು ಸೃಷ್ಟಿ ಮಾಡಿ ಕೇಸ್ ಮಾಡ್ತೀವಿ, ಎಸ್ ಸಿ ಕೇಸ್ ಮಾಡ್ತೀವಿ, ಇದು ಬೆದರ್ಸೋದು ನಮ್ಗೆ. ಎಸ್ ಸಿ ಕೇಸ್ ಮಾಡ್ತೀವಿ ಅಂತ ನಮ್ಮನ್ನು ಬೆದರ್ಸೋದು. ಪೊಲೀಸ್ ಸ್ಟೇಷನ್ದಾಗ ಕೇಸ್ ಕೊಡ್ತೀವಿ, ಒಳಗೆ ಹಾಕಿಸ್ತೀವಿ, ಏನು ಮಾಡ್ತಾರೆ ಇವ್ರು ಗೌಡ್ರು ನೋಡೋಣ, ಒಳಗಾಕಿ ಇದು ಮನೆ ಕೆಡವ್ತೀವಿ, ಇಂಥವೆಲ್ಲ ಮಾತಾಡ್ಕೊಂತ ಅಡ್ಡಾಡ್ರ. ಆದ್ರೆ ಅವು ಈಗ ಪುರಾವೆ ಇಲ್ಲ, ಮಂದಿ ಮುಂದೆ ಮಾತಾಡಿದ್ರು ಅದು ಪುರಾವೆ ಆಗಾಗಿಲ್ಲ. ಅದಕ್ಕೆ ಅದನ್ನು ಮಾಡೋದು ಬೇಡ. ಅವ್ರು ಏನಾರು ಮಾಡ್ಲಿಕ್ಕೆ ನನಗೆ ಇದ್ರಾಗ ಏನಪ್ಪ ನಂದು ಇದ್ದಿದ್ದು ಸತ್ಯ ಐತೆ, ನನಗೆ ನ್ಯಾಯ ಸಿಗ್ಬೇಕಂತ ಇಷ್ಟೇ ಕೇಳೋದು ನಾನು.